ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಮೂರು ಅಂಕಕ್ಕೆ ಮತ್ತು ನಾಲ್ಕು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನನ್ನು ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಎರಡು ಅಂಕಕ್ಕೆ ಯಾವ ಪ್ರಶ್ನೆಗಳು ಬರ್ತವೆ, ಯಾವ ಪಾಠದಿಂದ ಓದಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ನೀವು ಅಷ್ಟನ್ನು ಓದ್ಕೊಂಡ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಕ್ಸಾಮಲ್ಲಿ ನೀವು ಒಳ್ಳೆ ಅಂಕಗಳನ್ನು ಗಳಿಸ್ಕೊಳ್ಬೋದು. ಹದಿನಾರು ಅಂಕಗಳನ್ನು ಆ ಭಾಗದಿಂದ ಗಳಿಸ್ಕೊಳ್ಬೋದು. ಸೊ ನೆಕ್ಸ್ಟ್ ನಿಮಗೆ ಬರುವಂಥದ್ದು fourth main and fifth main, ಮೂರು ಅಂಕದ ಪ್ರಶ್ನೆಗಳು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಅವುಗಳನ್ನ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಎರಡು ಅಂಕದ ಪ್ರಶ್ನೆಗಳು ಯಾವ ಬರ್ತವೆ ಅಂತ ನಾನು ಆಲ್ರೆಡಿ ಮಾಡಿರೋ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸಲ್ಲಿ ಇರುತ್ತೆ. ಸೊ ನೀವು ಅದನ್ನು ನೋಡ್ಬೋದು. ಸೊ ಮೂರು ಅಂಕಕ್ಕೆ ಬಂದರೆ ಮಕ್ಕಳೇ, ಸೊ ಇಲ್ಲಿ ನಾವು ಎಕ್ಸಾಕ್ಟಾಗಿ ಸಮಾಂತರ ಶ್ರೇಣಿಯಲ್ಲಿ ಬರುವಂಥ ಒಂದು ಲೆಕ್ಕವನ್ನು ಮೂರು ಅಂಕಕ್ಕಾದ್ರೂ ಕೇಳ್ಬೋದು, ನಾಲ್ಕು ಅಂಕಕ್ಕಾದ್ರೂ ಕೇಳ್ಬೋದು. ಸೊ ಅಲ್ಲಿ ಫ್ಲಕ್ಚುಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಮೂರು ಅಂಕಕ್ಕೆ ಬರುತ್ತೆ, ನಾಲ್ಕಕ್ಕೆ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಸಮ್ ಟೈಮ್ ಚೇಂಜಸ್ ಆಗೋ ಸಾಧ್ಯತೆ ಇರುತ್ತೆ. ಬಟ್ ಈ ಟೈಮಲ್ಲಿ ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲಿ ನಾಲ್ಕು ಮಾರ್ಕ್ಸಿಗೆ ಹಾಕಿದ್ದಾರೆ. ಸೊ ಪ್ರಿಪ್ರೇಟ್ರಿಯಲ್ಲಿ ನೋಡಿದ್ರೆ ನಮ್ಗೆ ಎಕ್ಸಾಕ್ಟಾಗಿ ಒಂದು ಐಡಿಯಾ ಸಿಗುತ್ತೆ. ಸೊ ಈ ರೀತಿ ಪ್ರಶ್ನೆಗಳು ಮೂರು ಅಂಕಕ್ಕೆ ಬರ್ತವೆ. ಒಂದು ಸಮಾಂತರ ಶ್ರೇಣಿಯ ಏಳನೆಯ ಪದವು ಅದರ ಎರಡನೇ ಪದದ ನಾಲ್ಕರಷ್ಟಿದೆ ಹಾಗೂ ಶ್ರೇಣಿಯು ಅದ್ ಹನ್ನೆರಡನೆಯ ಪದವು ಮೂರನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದ್ದರೆ ಆ ಶ್ರೇಣಿಯನ್ನ ಕಂಡುಹಿಡಿಯಿರಿ. ಸೊ ಈ ಒಂದು ಪ್ರಶ್ನೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ರು ಮಕ್ಕಳ. ಸೊ ಇಲ್ಲಿ ನಮಗೆ ಈ ಸೂತ್ರವನ್ನೇ ಬಳಸ್ಕೊಂಡು ಲೆಕ್ಕ ಮಾಡೋದು, A N is equal to A plus N minus one into D. So ಇಲ್ಲಿ ದತ್ತದ ಪ್ರಕಾರ ನಮಗೆ ಏಳನೇ ಪದ ಏನಾಗಿದೆ, ನಾ ಎರಡನೆಯ ಪದದ ನಾಲ್ಕರಷ್ಟಿದೆ, ಅಂದ್ರೆ A two four times of A two ಆಗಿದೆ, ಹೌದ್ ತಾನೆ? ಹಾಗಾಗಿ ಎ ಸೆವೆನ್ ಅಂದ್ರೆ ಗೊತ್ತಿದೆ A plus sixty. So A two ಅಂದ್ರೆ A plus D, right? So multiply ಮಾಡಿದ್ರೆ four A plus four four D ಆಗುತ್ತೆ. ಸೊ ಎಲ್ಲವನ್ನ ಸ ಕ್ಯಾನ್ಸಲ್ ಮಾಡಿಕೊಂಡ್ರೆ three A minus two D is equal to zero. ಅದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳಿ. ಅದೇ ರೀತಿ ಪ್ರಶ್ನೆ ಮುಂದುವರೆದು ಶ್ರೇಣಿಯ ಹನ್ನೆರಡನೆಯ ಪದ ನಾಲ್ಕನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದೆ, ಅಂದ್ರೆ ಹನ್ನೆರಡನೇ ಪದ A twelve is equal to three times of A four plus two. ಓಕೆನಾ? ಎ ಹನ್ನೆರಡು ಅಂದರೆ A plus eleven D, A four ಅಂದರೆ A plus three D. So ಇವೆಲ್ಲನೂ ಗುಣಿಸ್ಕೊಂಡ್ರೆ ನಮಗೊಲ್ಲೊಂದು ಸಮೀಕರಣ ಸಿಗುತ್ತೆ, minus two A plus two D is equal to two. ಇದೊಂದು ಸಮೀಕರಣ ಆಗುತ್ತೆ. ಹಾಗಾಗಿ ಸಮೀಕರಣ ಒಂದು ಮತ್ತು ಎರಡನ್ನು ಕೂಡಿಸಿದ್ರೆ ನಮಗಲ್ಲಿ ಎ ಬೆಲೆ ಗೊತ್ತಾಗುತ್ತೆ, ಎರಡು ಬಂತು. ಸೊ ಆ ಎ ಬೆಲೆಯನ್ನು ಸಮೀಕರಣ ಒಂದು ಅಥವಾ ಎರಡಕ್ಕೆ ಹಾಕೊಂಡ್ರೆ ಡಿ ಬೆಲೆ ಬರುತ್ತೆ. ಸೊ ಎ ಮತ್ತು ಡಿ ಗೊತ್ತಾಯಿತು ಅಂದರೆ ಸಮಾಂತರ ಶ್ರೇಣಿಯನ್ನು ಬರೆಯೋದು ತುಂಬಾ ಈಸಿ. ನೆಕ್ಸ್ಟ್ ಅದೇ ರೀತಿಯ ಇನ್ನೊಂದು ಲೆಕ್ಕವನ್ನು ನಿಮಗೆ ಮಾರ್ಚಲ್ಲೇ ಕೇಳಿದ್ದಾರೆ ನೋಡಿ. ಆ ಪ್ರಶ್ನೆಯೂ ಸಹ ನಿಮಗೆ ಜೊತೆ ಇಲ್ಲೇ ನಾನು ಶೇರ್ ಮಾಡಿದ್ದೀನಿ. ಸೊ ಬೇಕಾದರೆ ವಿಡಿಯೋ ಪಾಸ್ ಮಾಡಿಕೊಂಡು ಪ್ರಶ್ನೆನ ಓದ್ಕೊಂಡು ನೀವು ಆನ್ಸರ್ ಮಾಡಿ. ಯಾಕೆಂದರೆ ನಿಮಗೆ ಮೂರು ಅಂಕಕ್ಕೆ ಎಲ್ಲ ಪಾಠಗಳನ್ನು ಸುಮ್ಮನೆ ಒಟ್ಟಾರೆ ಓದ್ಕೊಂಡೋದ್ರೆ ಆಗೋದಿಲ್ಲ ಮಕ್ಕಳ. ಮೂರು ಅಂಕಕ್ಕೆ ಯಾವ ಪಾಠದಿಂದ ಕೇಳ್ತಾರೆ, ನಾಲ್ಕು ಅಂಕಕ್ಕೆ ಯಾವ ಪಾಠದಿಂದ, ಹಾಗಾಗಿ ಅದನ್ನು ನೀವು ನೋಡ್ಕೋಬೇಕು. ಐದು ಅಂಕಕ್ಕೆ ನಿಮಗೆ ಹೆಚ್ಚಾಗಿ ನಿಮಗೆ ಕೇಳುವಂಥದ್ದು ಮೇಲ್ಮೈ ವಿಸ್ತೀರ್ಣಗಳು, ಆದ್ರಿಂದ ಕೇಳ್ತಾರೆ. ಅಥವಾ ಒಂದು ಪ್ರಮೇಯವನ್ನ, ಅದು ಆಪ್ಷನ್, ಅದು ನಾಲ್ಕು ಮಾರ್ಕ್ಸಿಗಾದ್ರೂ ಹೋಗ್ಬೋದು ಅಥವಾ ಐದು ಮಾರ್ಕ್ಸಿಗಾದ್ರೂ ಹೋಗ್ಬೋದು. ಸೊ ಅವೆರಡು ಪಾಠದಿಂದಲೇ ನಿಮಗೆ ಐದು ಅಂಕಕ್ಕೆ ಬರುವಂಥದ್ದು ಇರ್ತದೆ. ಇನ್ನುಳಿದಂಥದ್ದು ನಾನೀಗ ಸ ಮೊದಲು ಸಮಾಂತರ ಸ ಇದು ಸಮಾಂತರ ಶ್ರೇಣಿಗಳು ಪಾಠ ಹೇಳಿದ್ದೀನಿ. ಸೊ ಈ ಪಾಠದಲ್ಲಿ ನಿಮಗೆ ಮೂರು ಅಂಕಕ್ಕಾದ್ರೂ ಬರ್ಬೋದು ಈ ರೀತಿ ಪ್ರಶ್ನೆಗಳು. ನಾನಿಲ್ಲಿ ಏನು ನಿಮಗೆ ಪ್ರಶ್ನೆಗಳೊಂದಷ್ಟನ್ನ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಲ್ಲ, ಸೊ ಈ ಪ್ರಶ್ನೆಗಳು ನಿಮಗೆ ಇವೆಲ್ಲ ನಾನಿಲ್ಲಿ ಕೊಟ್ಟಿರೋವೆಲ್ಲ ಎಕ್ಸಾಮಲ್ಲಿ ಕೇಳಿರುವಂಥ ಪ್ರಶ್ನೆಗಳು. ಸೊ ನಾನು ಇದು ಈ ಪ್ರಿಪರೇಟರಿ ಆದ ಮೇಲೆ ಮಕ್ಕಳ ನಿಮ್ಮ ಜೊತೆ ನಾನು ಕಂಪ್ಲೀಟಾಗಿ ಪ್ರತಿಯೊಂದು ಪಾಠದಿಂದ ಒಂದು ಅಂಕಕ್ಕೆ ಯಾವ ರೀತಿ ಪ್ರಶ್ನೆ, ಎರಡು ಅಂಕಕ್ಕೆ ಯಾವುದು ಪ್ರಶ್ನೆ, ಮತ್ತು ಮೂರು ಅಂಕ ನಾಲ್ಕು ಅಂಕಕ್ಕೆ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅವುಗಳನ್ನು ನಾನು ನಿಮ್ಮ ಜೊತೆ ಕಂಪ್ಲೀಟಾಗಿ ಡಿಸ್ಕಷನನ್ನು ಮಾಡ್ತಾ ಹೋಗ್ತೇನೆ. ಸೊ ಈ ಪ್ರಶ್ನೆಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ. ಸೊ ನೋಡಿ, ನಿಮಗೊಂದಿಲ್ಲಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದೀನಲ್ಲ, ಈ ಪ್ರಶ್ನೆಗಳನ್ನು ನೀವು ಅಭ್ಯಾಸ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಇವುದ್ರಲ್ಲಿ ನಿಮಗೆ ಒಂದು ಪ್ರಶ್ನೆ ಇರ್ತದೆ. ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ಸಮಾಂತರ ಶ್ರೇಣಿಯಿಂದ ಮೂರು ಅಥವಾ ನಾಲ್ಕು ಅಂಕಕ್ಕೆ ಒಂದು ಪ್ರಶ್ನೆ ಬರುತ್ತೆ. ಎರಡು ಅಂಕಕ್ಕೆ ಆಲ್ರೆಡಿ ಹೇಳಿದ್ದೀನಿ. ಸೊ ಮೂರು ಅಂಕಕ್ಕೆ ಈ ಈ ರೀತಿಯ ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ನಿಮಗೆ ಬರ್ತದೆ. ವಿಡಿಯೋ ಪಾಸ್ ಮಾಡಿಕೊಂಡು ನೀವು ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಇವುಗಳನ್ನು ಬರ್ಕೊಂಡು ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳು ಒಳ್ಳೆ ಅಂಕ ಗಳಿಸ್ತೀರಾ. ನೆಕ್ಸ್ಟ್ ತ್ರಿಭುಜಗಳು. ಸೊ ಈ ತ್ರಿಭುಜಗಳಿಗೆ ಬಂದ್ರೆ ನೀವು ಮೇನ್ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಪ್ರಮೇಯ, ಪ್ರಮೇಯ ಪ್ರಮೇಯದ ಹೇಳಿಕೆ. ಸಮ್ಟೈಮ್ಸ್ ಪ್ರ ಯಾಕೆಂದ್ರೆ ಲಾಸ್ಟ್ ಇಯರ್ವರೆಗೂ ಪ್ರಮೇಯದ ಹೇಳಿಕೆಯನ್ನ ಕೊಡ್ತಾ ಇದ್ರು. ಸೊ ಹೇಳಕ್ಕಾಗಲ್ಲ, ನೋಡೋಣ ಈಗ ಪ್ರಿಪ್ರೇಟರಿಯಲ್ಲಿ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಪ್ರತಿಯೊಂದು ಪ್ರಮೇಯ, ತೇಲ್ಸ್ನ ಪ್ರಮೇಯ ಇರ್ಬೋದು, ಅದ್ರ ವಿಲೋಮ ಪ್ರಮೇಯನೂ ಕಲ್ತ್ಕೊಳ್ಳಿ. ಅರ್ಥ ಆಗ್ತಾ ಇದೆಯಾ? ಮತ್ತೆ ಕೋನ ಕೋನ ನಿರ್ಧಾರಕ ಗುಣದ ಪ್ರಮೇಯ, ಬಾಹು ಬಾಹು ನಿರ್ಧಾರಕ ಗುಣ, ಆಮೇಲೆ ಬಾಹು ಕೋನ ಬಾಹು ನಿರ್ಧಾರಕ ಗುಣ, ಲಂಬಕೋನ ಬಾಹು ನಿರ್ಧಾರಕ ಗುಣ, ಇವುಗಳಷ್ಟನ್ನು ನೀವು ಪ್ರಾಪರ್ಟೀಸನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟು ತ್ರಿಭುಜಗಳ ವಿಸ್ತೀರ್ಣಗಳ ಮೇಲೆ ಪ್ರಮೇಯ ಇದೆ, ಆ ಪ್ರಮೇಯದ ಹೇಳಿಕೆಯನ್ನು ಕಲ್ತ್ಕೊಳ್ಳಿ, ಪ್ರಮೇಯವನ್ನು ಕಲೀರಿ. ಯಾವ ಪ್ರಮೇಯವನ್ನು ಕೇಳ್ತಾರೆ ಅಂತ ಎಕ್ಸಾಕ್ಟಾಗಿ ನಾವು ಹೇಳಲಿಕ್ಕಾಗೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಸೊ ಮತ್ತೆ ಲಂಬ ಪೈಥಾಗೊರಸ್ ಥಿಯರಮ್, ಈ ಥಿಯರಮ್ಗಳನ್ನ ಮಿಸ್ ಮಾಡಲೇಬೇಡಿ ಮಕ್ಕಳ, ಚೆನ್ನಾಗಿ ಅಭ್ಯಾಸ ಮಾಡಿ. ಮತ್ತೆ ಇಲ್ಲಿ ಎರಡು ಅಂಕಕ್ಕಾದ್ರೂ ಕೇಳ್ಬೋದು ಸಮ್ಟೈಮ್ಸ್, ಅಥವಾ ಒಂದು ಅಂಕಕ್ಕಾದ್ರೂ ಕೇಳ್ಬೋದು. ಈ ರೀತಿ ಪ್ರಶ್ನೆ ಯಾವುದು ತೇಲ್ಸ್ನ ಪ್ರಮೇಯದ ಮೇಲೆ ಕೇಳ್ತಾರೆ. ಅರ್ಥ ಆಗ್ತಾ ಇದೆಯಾ? ಸೊ ಆ ಆ ರೀತಿಯ ಪ್ರಶ್ನೆಗಳನ್ನ ಕೇಳ್ಬೋದು. ಹಾಗಾಗಿ ನಾನು ನಿಮ್ಗೊಂದಷ್ಟು ಪ್ರಶ್ನೆಗಳನ್ನ ಇಲ್ಲಿ ಕೊಟ್ಟಿದ್ದೀನಿ ಮಕ್ಕಳೇ, ನಿಮ್ಗೊಂದು ಐಡಿಯಾ ಸಿಗುತ್ತೆ. ನೀವು ವಿಡಿಯೋಸ್ನ ಫುಲ್ವರೆಗೂ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಅದಲ್ಲದೆ ನಾನು ಒಂದಷ್ಟು ಕ್ವಶನ್ ಪೇಪರನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಸೊ ಇದಲ್ದಲೆ ನಾನು ಕಂಪ್ಲೀಟಾಗಿ ನಾನು ಮುಂದೆ ಮಾಡೋದ್ರಿಂದ ಸೊ ಯಾವೆಲ್ಲ ರೀತಿ ಪ್ರಶ್ನೆಗಳನ್ನು ನಿಮ್ಮ ಎಕ್ಸಾಮಲ್ಲಿ ಕೇಳ್ಬೋದು ನೋಡಿ. ಈ ಪ್ರಶ್ನೆಯೂ ಸಹ ನಿಮಗೆ ಎರಡು ಅಂಕಕ್ಕೆ ಅಥವಾ ಒಂದು ಅಂಕಕ್ಕೆ ಸಮ್ಟೈಮ್ಸ್ ಕೇಳ್ತಾರೆ. ಎರಡು ಚತುರ್ ವಿಚ್ ಎರಡು ತ್ರಿಭುಜಗಳ ವಿಸ್ತೀರ್ಣಗಳನ್ನು ಕೊಟ್ಬಿಟ್ಟು ಬಾಹುಗಳ ಅಳತೆಯನ್ನು ಕಂಡುಹಿಡಿಲಿಕ್ಕೂ ಸಹ ಸಮ್ಟೈಮ್ಸ್ ಕೇಳ್ತಾರೆ. ಹಾಗಾಗಿ ಈ ರೀತಿ ಪ್ರಶ್ನೆಗಳನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಈ ಪ್ರಶ್ನೆಯನ್ನು ಸಹ ನಿಮಗೆ ಕೇಳಿದ್ರು ಈ ಬಾರಿನೂ ಸಹ.
ಹಾಗಾಗಿ ಈ ರೀತಿಯ ಪ್ರಶ್ನೆಗಳನ್ನೇ ನೀವು ಹೆಚ್ಚು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಮೂರು ಅಂಕಕ್ಕೆ ಹೆಚ್ಚಾಗಿ ಈ ಪಾಠದಿಂದ ನಿಮಗೆ ಪ್ರಶ್ನೆಗಳು ಬರುವ ಸಾಧ್ಯತೆಗಳಿರೋದಿಲ್ಲ. ಬರುವಂಥದ್ದೇ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಯಾವೆಲ್ಲ ಅಂತೇಳಿದ್ರೆ, ಒಂದು ತ್ರಿಭುಜಗಳ ವಿಸ್ತೀರ್ಣದ ಮೇಲೆ ಪ್ರಮೇಯವನ್ನ ಕೇಳ್ತಾರೆ. ನೆಕ್ಸ್ಟ್ ನೋಡಿ ಅಲ್ಲಿ ಎಲ್ಲಿ ಯಾವ್ಯಾವ ವರ್ಷ ಈ ಪ್ರಶ್ನೆಗಳನ್ನ ಕೇಳಿದ್ದಾರೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ಲಂಬಕೋನ ತ್ರಿಭುಜ ಅಂದ್ರೆ ಪೈಥಾಗೊರಸ್ ಪ್ರಮೇಯವನ್ನ ಕೇಳ್ತಾರೆ. ಮೂರು ಬಾರಿ ತುಂಬಾ ಬಾರಿ ಕೇಳ್ತಿರೋದು ಪೈಥಾಗೊರಸ್ ಪ್ರಮೇಯ ಮತ್ತೆ ಥೇಲ್ಸ್ನ ಪ್ರಮೇಯವನ್ನೇ. ಮತ್ತೆ ಥೇಲ್ಸ್ನ ವಿಲೋಮ ಪ್ರಮೇಯ ಹೆಚ್ಚು ಬಾರಿ ಕೇಳಿಲ್ಲ, ಆದ್ರೆ ಅದನ್ನ ಸ್ಟೇಟ್ಮೆಂಟ್ ಕಲ್ತ್ಕೊಂಡಿರಿ. ಸೊ ಹಾಗಾಗಿ ಇಷ್ಟು ಪ್ರಮೇಯಗಳು ನಿಮಗೆ ಹೆಚ್ಚಾಗಿ ಕೇಳ್ತಾರೆ. ಹೆಚ್ಚಾಗಿ ಮತ್ತೆ ಪೈಥಾಗೊರಸ್ ಪ್ರಮೇಯವನ್ನ ನಿಮಗೆ ಐದು ಅಂಕಕ್ಕೆ ನೋಡಿ ಎಷ್ಟು ಬಾರಿ ಕೇಳಿದ್ದಾರೆ. ಸೊ ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಇವುಗಳನ್ನ ಹೆಚ್ಚಾಗಿ ಗಮನ ಕೊಟ್ಟು ಪ್ರಮೇಯವನ್ನ ಈ ಒಂದು ತ್ರಿಭುಜ ಪಾಠದಲ್ಲಿ ನೀವು ಹೆಚ್ಚು ಗಮನ ಕೊಡಬೇಕಾಗಿರೋದೇ ಪ್ರಮೇಯಕ್ಕೆ. ಪ್ರಮೇಯವನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಎರಡು ಚರಾಕ್ಷರವಿರುವಂತಹ ರೇಖಾತ್ಮಕ ಸಮೀಕರಣಗಳ ಜೋಡಿ ಈ ಪಾಠಕ್ಕೆ ಬಂದ್ರೆ ಮಕ್ಕಳ, ನೀವು ಫಸ್ಟ್ ನಿಮಗೆ ಎರಡು ಚರಾತ್ಮಕ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ರೂಪ ಗೊತ್ತಿರಬೇಕು. ಆದರ್ಶ ರೂಪ A X plus B Y plus C ರೂಪ, ಹೌದಲ್ವಾ? ಮತ್ತೆ ಇಲ್ಲಿ ಮತ್ತೆ ಆದರ್ಶ ರೂಪವನ್ನು ಹೆಚ್ಚು ಬಾರಿ ಕೇಳ್ತಾರೆ. ವರ್ಗ ಸಮೀಕರಣ ಎ ಎಕ್ಸ್ ಪ್ಲಸ್ ಬಿ ಇದು ಗೊತ್ತಿದೆ. ಆಮೇಲೆ ನಿಮಗಿಲ್ಲಿ ಮೇಯ್ನ್ ಆಗಿ ಗೊತ್ತಿರಬೇಕಾಗಿರೋದು ಮಕ್ಕಳ, ಈ ಎರಡು ಚರಾಕ್ಷರಗಳಿರುವ ರೇಖಾತ್ಮಕಗಳ ಸಮೀಕರಣಗಳ ಸಂಬಂಧವನ್ನು ನೀವು ತುಂಬಾ ಚೆನ್ನಾಗಿ ಕಲ್ತ್ಕೊಳ್ಳಿ. ಇದರ ಮೇಲೆ ಒಂದು ಒಂದು ಅಂಕಕ್ಕೆ ಒಂದು ಲೆಕ್ಕ ಇರುತ್ತೆ. ಸೊ ಅವರು ಯಾವ ರೀತಿಯ ರೇಖೆಗಳಿದಾವೆ ಅಥವಾ ಅಲ್ಲಿ ಎಷ್ಟು ಪರಿಹಾರ ಇದಾವೆ, ಅವು ಸ್ಥಿರ ಜೋಡಿಗಳ ಅಸ್ಥಿರ ಜೋಡಿಗಳ, ಹಾಗಾಗಿ ಅಥವಾ ಈ ರೀತಿ ಏನಪ್ಪಾ ಒಂದು ಛೇದಿಸುವ ರೇಖೆಗಳು ಯಾವ ರೀತಿ ಇರ್ತವೆ ಸಂಬಂಧ ಅಂತೆಲ್ಲ ಕೇಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಪ್ರಶ್ನೆ ಮೇಲೆ, ಈ ಒಂದು ಕಾನ್ಸೆಪ್ಟ್ ಮೇಲೆ ಒಂದು ಪ್ರಶ್ನೆ ಇರುತ್ತೆ. ನಿಮ್ಗೆ ಗೊತ್ತಿರಬೇಕು A one by A two not equal to B one by B two ಅಂದರೆ ಅವು ಛೇದಿಸುವ ರೇಖೆಗಳಾಗಿರ್ತವೆ, ಅಲ್ಲಿ ಒಂದು ಅಥವಾ ಅನನ್ಯ ಪರಿಹಾರಗಳಿರ್ತವೆ, ಮತ್ತೆ ಅವು ಸ್ಥಿರ ಜೋಡಿಗಳಾಗಿರ್ತವೆ. ಐಕ್ಯಗೊಳ್ಳುವ ರೇಖೆಗಳು ಅಂದರೆ ಎಲ್ಲ equal, A one by A two equal to B one by B two equal to C one by C two. So ಅಲ್ಲಿ ಅಪರಿಮಿತ ಪರಿಹಾರ, ಅವು ಸ್ಥಿರ ಮತ್ತು ಅವಲಂಬಿತ ಜೋಡಿಗಳಾಗಿರ್ತವೆ. ಸಮಾಂತರ ರೇಖೆಗಳಿಗೆ ಬಂದರೆ ಅಲ್ಲಿ ಯಾವುದೇ ಪರಿಹಾರನೂ ಇರಲ್ಲ, ಅವು ಅಸ್ಥಿರ ಜೋಡಿ ಇರ್ತವೆ. ಸೊ ಈ ಮೂರು ಕಾನ್ಸೆಪ್ಟ್ ನೀವು ಚೆನ್ನಾಗಿ ನೆನ್ಪಿಟ್ಕೊಂಡ್ರೆ ಅದ್ರ ಮೇಲೆ ನಿಮಗೆ ಲೆಕ್ಕ ಇರುತ್ತೆ. ಮತ್ತು ಎರಡು ಅಂಕಕ್ಕೆ ನಿಮಗೆ ಗೊತ್ತಿದೆ ಈ ಪಾಠದಲ್ಲಿ ವರ್ಜಿಸುವ ವಿಧಾನ ಅಥವಾ ಆದೇಶ ವಿಧಾನ ಅಥವಾ ಓರೆ ಗುಣಾಕಾರ. ಹೆಚ್ಚಾಗಿ ನಿಮಗೆ ವರ್ಜಿಸುವ ವಿಧಾನದಿಂದಲೇ ಕೇಳ್ತಾರೆ. ಆದೇಶ ವಿಧಾನವನ್ನು ಸಹ ಒಂದು ಇದು ಮಾಡ್ಕೊಂಡಿರಿ, ಕಲ್ತ್ಕೊಂಡಿರಿ. ಮತ್ತೆ ಗ್ರಾಫ್ ವೆರಿ ಇಂಪಾರ್ಟೆಂಟ್, ಯಾಕೆಂದ್ರೆ ನಾಲ್ಕು ಅಂಕಕ್ಕೆ ನಿಮಗೆ ಗ್ರಾಫು ಬಂದೇ ಬರುತ್ತೆ. ನಾನು ನಿಮ್ಗೆ ಹೇಳಿದೆ ನೋಡಿ, ಒಂದು ಅಂಕಕ್ಕೆ ಯಾವ ರೀತಿಯ ಪ್ರಶ್ನೆಯನ್ನ ಆ ಒಂದು ಸಂಬಂಧದ ಮೇಲೆ ಕೇಳ್ತಾರೆ ಅಂತ ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಹಾಗಾಗಿ ಇವುಗಳನ್ನು ಅಭ್ಯಾಸ ಮಾಡಿ. ತದನಂತರ ನಿಮಗೆ ಅಲ್ಲಿ ಮೂರು ಅಂಕದ ಪ್ರಶ್ನೆಗಳು ಬರ್ತವೆ, ಮೂರು ಮತ್ತೆ ನಾಲ್ಕು. ಒಂದು ನಕ್ಷೆ ಬರ್ತದೆ, ಇನ್ನೊಂದು ಮೂರು ಅಂಕಕ್ಕೆ ಪ್ರಶ್ನೆ ಕೇಳ್ತಾರೆ. ಯಾವ ರೀತಿ ಪ್ರಶ್ನೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಿಮಗೊಂದು ಎಕ್ಸಾಂಪಲ್. ಹತ್ತು ವರ್ಷದ ಬಳಿಕ ಎಕ್ಸ್ನ ವಯಸ್ಸು ವೈನ ವಯಸ್ಸಿನ ಎರಡರಷ್ಟು ಆಗುತ್ತದೆ. ಹತ್ತು ವರ್ಷಗಳ ಹಿಂದೆ ಎಕ್ಸ್ನ ವಯಸ್ಸು ವೈನ ವಯಸ್ಸಿನ ಆರರಷ್ಟು ಆಗುತ್ತದೆ. ಹಾಗಾದರೆ ಅವರಿಬ್ಬರ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ಸೊ ಈ ರೀತಿ ಪ್ರಶ್ನೆಗಳು ನಿಮಗೆ ಬರ್ತದೆ. ಸೊ ಏನು ಹತ್ತು ವರ್ಷದ ಬಳಿಕ ಎಕ್ಸ್ನ ವಯಸ್ಸು, ಹತ್ತು ವರ್ಷದ ಬಳಿಕ ಅಂದರೆ ಆ ಎಕ್ಸ್ ವಯಸ್ಸಿಗೆ ಹತ್ತು ಆ್ಯಡ್ ಆಗಿದೆ. ಸೊ ಎಕ್ಸ್ ಪ್ಲಸ್ ಹತ್ತಾಯಿತು. ಆಗ ವೈ ವಯಸ್ಸು ಏನಾಗಿದೆ, ಎರಡು ಪಟ್ಟಾಗಿದೆ. ಹಾಗಾಗಿ two of y plus ten. So ಅಲ್ಲಿಗೆ ನಮಗೆ x minus two y is equal to ten ಒಂದು ಸಮೀಕರಣ ಸಿಗುತ್ತೆ. ಹತ್ತು ವರ್ಷಗಳ ಹಿಂದೆ ಅಂದರೆ ಎಕ್ಸ್ ಮೈನಸ್ ಟೆನ್, ಯಾಕೆಂದರೆ ಹಿಂದಕ್ಕೆ ಹೋಗ್ತಾ ಇರೋದಲ್ವ, x minus ten is equal to six times of y, six ಆರು ಪಟ್ಟಾಗಿದೆ. ಹಾಗಾಗಿ six of y minus ten. So ಹಾಗಾಗಿ ಇಲ್ಲೊಂದು ಸಮೀಕರಣ ಸಿಕ್ತು. ಎರಡನ್ನು ಕಳೆದ್ರೆ ನಮಗೆ ವೈ ಬೆಲೆ ಗೊತ್ತಾಗುತ್ತೆ, ಅದನ್ನು ಆದೇಶಿಸಿದ್ರೆ ಎಕ್ಸ್ ಬೆಲೆ. ಸೊ ಈ ರೀತಿಯ ಲೆಕ್ಕವನ್ನು ಹೆಚ್ಚಾಗಿ ಕೇಳ್ತಾರೆ. ಮತ್ತು ಇಲ್ಲಿ ನೋಡಿ ಈ ರೀತಿ ಈ ಪ್ರಶ್ನೆಗಳು, ಈಗ ಒಂದು ಚ ಭಿನ್ನರಾಶಿಯ ಅಂಶ ಮತ್ತು ಛೇದಕ್ಕೆ ಮೂರನ್ನು ಕೂಡಿಸಿದ್ರೆ ಇಷ್ಟ ಆಗುತ್ತೆ, ಅದೇ ಭಿನ್ನರಾಶಿಯ ಇದಕ್ಕೆ ಅಂಶ ಮತ್ತು ಛೇದದಿಂದ ಮೂರನ್ನು ಕಳೆದ್ರೆ ಇಷ್ಟ ಆಗುತ್ತೆ, ಹಾಗಾದರೆ ಭಿನ್ನರಾಶಿ ಯಾವುದು? ಸೊ ಈ ರೀತಿ ಪ್ರಶ್ನೆಗಳನ್ನು ನಿಮಗೆ ಹೆಚ್ಚಾಗಿ ಕೇಳೋದ್ರಿಂದ ಮಕ್ಕಳ ಈ ರೀತಿಯ ಪ್ರ ಅವುಗಳನ್ನು ಅಭ್ಯಾಸ ಮಾಡಿ. ಸುಮ್ಮನೆ ಎಲ್ಲ ಪ್ರಶ್ನೆಗಳನ್ನು ನೀವು ಅಭ್ಯಾಸ ಮಾಡಿದರೆ ನಿಮಗೆ ಅರ್ಥ ಆಗಲ್ಲ. ನೋಡಿ ಒಂದಷ್ಟು ಕೊಟ್ಟಿದ್ದೀನಿ, ಈ ಲೆಕ್ಕಗಳನ್ನು ಅಭ್ಯಾಸ ಮಾಡಿ. ತದನಂತರ ಈ ಒಂದು ಪಾಠದಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಬಂದರೆ ಗ್ರಾಫ್ ನಾಲ್ಕು ಮಾರ್ಕ್ಸಿಗೆ ಕೇಳೇ ಕೇಳ್ತಾರೆ. ಹಾಗಾಗಿ ಯಾವ್ದು ಈಗ ಒಂದು ನಾನಿಲ್ಲಿ ಎಕ್ಸಾಂಪಲ್ ತೆಗೆದುಕೊಂಡಿದ್ದೀನಿ ನೋಡಿ. ಫಸ್ಟು ನೀವು ಅಲ್ಲಿ ಎಕ್ಸಿಗಾದರೂ ವ್ಯಾಲ್ಯೂ ಕೊಡಿ, ವೈಗಾದರೂ. ಇಲ್ಲಿಗ ನೀವು ಸಮೀಕರಣವನ್ನು ಬಿಡಿಸ್ಕೊಳ್ಳಿ. So y is equal to six minus two x. So ಎಕ್ಸಿಗೆ ಬೆಲೆ ಕೊಡ್ತಾ ಹೋದರೆ ವೈ ಬೆಲೆ ಗೊತ್ತಾಗುತ್ತೆ, ಅದನ್ನು ಟೇಬಲಿಗೆ ಬರೀಬೇಕು. ಈ ರೀತಿ ಮಾಡಿ ಟೇಬಲಿಗೆ ಹಾಕ್ಲಿಕ್ಕೆ ನಿಮಗೊಂದು ಮಾರ್ಕ್ಸ್ ಇರುತ್ತೆ. ಅರ್ಥ ಆಗ್ತಾ ಇದೆ? ಬೆಲೆ ಕಂಡುಹಿಡಿಯೋಕೆ ಒಂದು ಮಾರ್ಕ್ಸು, ಟೇಬಲಿಗೆ ಹಾಕ್ಲಿಕ್ಕೆ ಒಂದು ಮಾರ್ಕ್ಸ್, ಅಲ್ಲೇ ಎರಡು ಮಾರ್ಕ್ಸ್ ಬಂದ್ಬಿಡುತ್ತೆ. ಗ್ರಾಫ್ ಬಿಡಿಸಿ ಹಾಕಕ್ಕೆ ಎರಡು ಮಾರ್ಕ್ಸ್ ಇರುತ್ತೆ. ಹಾಗಾಗಿ ನೀವು ಎರಡೂ ಸಮೀಕರಣಗಳನ್ನು ನೀಟಾಗಿ y y is equal to two x minus two ಅಂತ ಮಾಡಿಕೊಂಡು ಅದಕ್ಕೆ ಬೆಲೆ ಕೊಟ್ಟು ತದನಂತರ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಗ್ರಾಫನ್ನು ಹಾಕಬೇಕು. ಈ ರೀತಿ ಗ್ರಾಫ್ ಹಾಕೋದಕ್ಕಿಂತ ಮುಂಚೆ ಸ್ಕೇಲನ್ನು ಬರೀಬೇಕು. ಸ್ಕೇಲು ಎಕ್ಸ್ ಅಕ್ಷ ಎಷ್ಟು ತೊಗೊಂಡಿದ್ದೀರಾ, ವೈ ಎಕ್ಸ್ ಎಷ್ಟು ತೊಗೊಂಡಿದ್ದೀರಾ ಅಷ್ಟು ತೊಗೊಂಡು ಈ ರೀತಿ ಹಾಕಿ ನೀವು ಆ ವ್ಯಾಲ್ಯೂಸನ್ನೆಲ್ಲ ಕೋಆರ್ಡಿನೇಟ್ಸ್ಗಳನ್ನೆಲ್ಲ ಕರೆಕ್ಟಾಗಿ ನಿರ್ದೇಶಾಂಕಗಳನ್ನೆಲ್ಲ ಹಾಕಿ ಬರೆದ್ರೆ ನಿಮಗೆ ನಾಲ್ಕು ಅಂಕ ಪೂರ್ತಿಯಾಗಿ ಸಿಗುತ್ತೆ. ಇದಿಷ್ಟು ನಿಮಗೆ ಆ ಪಾಠದಲ್ಲಿ ಬರುವಂಥವು. ನೋಡಿ ಒಂದಷ್ಟು ನಿಮಗೆ ನಕ್ಷೆಗಳನ್ನು ಬಿಡಿಸುವಂಥವು ಯಾವೆಲ್ಲ ನಕ್ಷೆಗಳಿದ್ದಾವೆ, ಎಕ್ಸಾಮಿಗೆ ಕೇಳಿರುವಂಥ ನಕ್ಷೆಗಳನ್ನೇ ನಾನು ನಿಮಗಿಲ್ಲಿ ಕೊಟ್ಟಿರುವಂಥದ್ದು ಮಕ್ಕಳ. ಸೊ ಇವುಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ವೃತ್ತಗಳು. ಸೊ ಈ ವೃತ್ತಗಳು ಪಾಠಕ್ಕೆ ಬಂದರೆ ನಿಮಗೆ ಮೇನ್ ಬರುವಂಥದ್ದು ಪ್ರಮೇಯ. ಅರ್ಥ ಆಗ್ತಾ ಇದೆಯಾ? ಒಂದು ಪ್ರಮೇಯವನ್ನು ಕೇಳೇ ಕೇಳ್ತಾರೆ. ಎರಡು ಪ್ರಮೇಯದಲ್ಲಿ ಒಂದು ಪ್ರಮೇಯ ಮೂರು ಅಂಕಕ್ಕೆ ಬರುತ್ತೆ. ಸೊ ಅದಲ್ದಲೇನೆ ಒಂದು ಕೇಳಿದ್ರೆ ಆ ಬೇಸಿಸ್ ಮೇಲೆ ಒಂದು ಅಂಕಕ್ಕೆ ಒಂದು ಪ್ರಶ್ನೆಯನ್ನ ಈ ಪಾಠದಲ್ಲಿ ಕೇಳ್ಬೋದು. ಆ ವೃತ್ತಗಳ ಪ್ರಮೇಯಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆಯನ್ನ ಕೇಳುವ ಸಾಧ್ಯತೆಗಳು ಇರ್ತದೆ. ಒಂದು ಮಾರ್ಕ್ಸಿಗೆ ಅಥವಾ ಮ್ಯಾಕ್ಸಿಮಮ್ ಟೂ ಮಾರ್ಕ್ಸಿಗೆ ಬರೋದಿಲ್ಲ, ಒಂದು ಅಂಕಕ್ಕೆ ನಿಮಗೆ ಹೆಚ್ಚಾಗಿ ಕೇಳುವಂಥ ಪ್ರಶ್ನೆಗಳಿರ್ತವೆ. ಆ ಪ್ರಶ್ನೆಗಳನ್ನ ನಾನು ನಿಮ್ಮ ಜೊತೆಯಲ್ಲಿ ಕೊಟ್ಟಿದ್ದೀನಿ, ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟು ನಿಮಗೆ ವೃತ್ತಗಳು ಪಾಠದಲ್ಲಿ ಬರುವಂಥವು. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು. ಸೊ ಈ ಪಾಠದಿಂದ ನಿಮಗೆ ಒಂದು ಸೂತ್ರವನ್ನು ಕೇಳಲಿಕ್ಕಾದ್ರೂ ಕೇಳ್ಬೋದು, ಅಥವಾ ಡೈರೆಕ್ಟ್ ಒಂದು ಮಾರ್ಕ್ಸಿಗೆ ಒಂದು ಪ್ರಶ್ನೆ ಕೇಳ್ತಾರೆ. ಆಮೇಲೆ ಮೂರು ಅಂಕಕ್ಕೆ ಅಥವಾ ನಾಲ್ಕು ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ಹೆಚ್ಚಾಗಿ ಮೂರು ಅಂಕಕ್ಕೆ ನಿಮಗೆ ವೃತ್ತಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ. ಸೊ ಫಸ್ಟ್ ನಿಮಗೆ ಈ ಒಂದು ಸೂತ್ರಗಳು ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್ ಸೂತ್ರಗಳು. ಅರ್ಧ ವೃತ್ತದ ವಿಸ್ತೀರ್ಣ ಅಂದರೆ pi r square by two, ಚತುರ್ಥಕ ಭಾಗದ ವಿಸ್ತೀರ್ಣ ಅಂದರೆ pi r square by four, ಚೌಕದ ವಿಸ್ತೀರ್ಣ, ಆಯತದ ವಿಸ್ತೀರ್ಣ, ತ್ರಿಭುಜದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಲಿಕ್ಕೆ ಮತ್ತು ತ್ರಿಜ್ಯಾಂತರ ಖಂಡವನ್ನು ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ಬಳಸುವ ಸೂತ್ರ, ಇವುಗಳನ್ನು ನೀವು ಕಲ್ತ್ಕೋಬೇಕು. ಅದ್ರ ಮೇಲೆ ನಾನು ಆಗಲೇ ಹೇಳಿದೆ, ಒಂದಂಕಕ್ಕೆ ಕೇಳುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇರ್ತವೆ. ಸೊ ಅವುಗಳನ್ನು ನೋಡ್ಕೊಂಡಿರಿ. ಮೇಯ್ನ್ ನಿಮಗೆ ಬಂದರೆ ಮೂರು ಅಂಕಕ್ಕೇ ಕೇಳುವಂಥದ್ದು. ಈ ರೀತಿ ಲೆಕ್ಕವನ್ನೇ ನಿಮಗೆ ವೃತ್ತಗಳು ಪಾಠದಲ್ಲಿ ಬರುವಂತಹ ಪ್ರಶ್ನೆಗಳಾಗಿರ್ತವೆ. ಈ ರೀತಿ ಕೊಟ್ಟಿರ್ತಾರೆ. ಈ ಚಿತ್ರ ನೋಡಿದ ತಕ್ಷಣ ನಿಮ್ಗೊಂದು ಐಡಿಯಾ ಸಿಕ್ಬಿಡುತ್ತೆ. ಎ ಬಿ ಸಿ ಡಿ ಆಯತದ ಉದ್ದ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಅಗಲ ಹತ್ತು centimetre, O A P B ten root two centimetre ತ್ರಿಜ್ಯವುಳ್ಳ ವೃತ್ತದ ತ್ರಿಜ್ಯಾಂತರ ಖಂಡವಾಗಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಪೈ ಬೆಲೆ ಅವರೇ ತಗೊಳ್ಳಿಕ್ಕೆ ಕೊಟ್ಟಿದ್ದಾರೆ. ಸೊ ಈಗ ನಮಗೆ ಇಲ್ಲಿ ಕಾಣಿಸ್ತಾ ಇದೆ ಮಕ್ಕಳ ತ್ರಿಭುಜ ಎ ಒ ಬಿ. ಸೊ ತ್ರಿಭುಜ ಎ ಒ ಬಿಯಲ್ಲಿ ನಮಗೆ ಎ ಬಿ ಏನಂತ ಗೊತ್ತಾಗುತ್ತೆ, ಇಪ್ಪತ್ತು ಸೆಂಟಿಮೀಟರ್. ಯಾಕೆಂದರೆ ಇದೊಂದು ಆಯತ, ಹಾಗಾಗಿ ಇದು ಸಹ ಇಪ್ಪತ್ತು ಸೆಂಟಿಮೀಟ್ರೇ ಆಗುತ್ತೆ. ಸೊ ಓ ಎ ನಮಗೆ ಕೊಟ್ಟಿದ್ದಾರೆ ಎಷ್ಟು, ಓ ಎನು ಸಹ ಟೆನ್ ರೂಟ್ ಟೂನೇ ಆಗಿರ್ತದೆ, ಯಾಕೆಂದರೆ ಅವರೇ ಕೊಟ್ಟಿದ್ದಾರೆ ಮಕ್ಕಳ. ಇಲ್ಲಿ ನೋಡಿ ಅದೇನಂತೆ, ಓ ಎ ಪಿ ಬಿಯು ಹತ್ತು ರೂಟ್ ಟು ಸೆಂಟಿಮೀಟರ್ ತ್ರಿಜ್ಯವುಳ್ಳ, ಹಾಗಾಗಿ ಇಲ್ಲಿ ಎಷ್ಟು ತ್ರಿಜ್ಯ ಇದೆಯೋ ಅಷ್ಟೇ ತ್ರಿಜ್ಯ ಏನಾಗಿರುತ್ತೆ ಇಲ್ಲೂ ಇರುತ್ತೆ, ರೈಟ್. ಸೊ ಹಾಗಾಗಿ ನಮಗೆ ಕಂಪ್ಲೀಟಾಗಿ ಎಲ್ಲ ವ್ಯಾಲ್ಯೂಸ್ ಗೊತ್ತಾಯಿತು. ಹಾಗಾಗಿ ಎ ಬಿ ಸ್ಕ್ವೇರ್ ಏನಾಗುತ್ತೆ four hundred centimetre. So O A square plus O B square is equal to hundred square plus hundred square four hundred centimetre square ಆಗುತ್ತೆ. ಹಾಗಾಗಿ A B square is equal to O A square plus O B square, ಯಾಕೆಂದರೆ ಇದೊಂದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಸೊ ನಾವು ಅದನ್ನು ಅಪ್ಲೈ ಮಾಡ್ತಾ ಇದ್ದೀವಿ. ಹಾಗಾಗಿ ಏನಾಗುತ್ತೆ, ಸೊ ಛಾಯೆಗೊಳಿಸಿದ ವಿಸ್ತೀರ್ಣ is equal to ಆಯತದ ವಿಸ್ತೀರ್ಣ ಮೈನಸ್ ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣ. ಸೊ ಹಾಗಾಗಿ ಎಲ್ ಇಂಟು ಬಿ ಮೈನಸ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜ ಎ ಒ ಬಿ ವಿಸ್ತೀರ್ಣ, ಇಷ್ಟನ್ನು ಮಾಡಬೇಕು. ಹಾಗಾಗಿ ಇಪ್ಪತ್ತು ಇಂಟು ಹತ್ತು minus theta by three sixty into pi r square minus half into O A into O B. So ಹಾಗಾಗಿ ಎಲ್ಲ ವ್ಯಾಲ್ಯೂಸನ್ನು ನೀವು ಸಬ್ಸ್ಟಿಟ್ಯೂಟ್ ಮಾಡಿ ಮಾಡಿದ್ರೆ ನಿಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನೂರ ನಲವತ್ತ್ಮೂರು ಪಾಯಿಂಟ್ ನಲವತ್ತ್ಮೂರು ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ತದನಂತರ ಈ ರೀತಿ ಪ್ರಶ್ನೆಗಳು ನಿಮಗೆ ತ್ರಿಜ್ಯಾಂತರ ಖಂಡದ ಉದ್ದ ಕಂಡುಹಿಡಿಲಿಕ್ಕೆ ಮತ್ತು ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ಹೆಚ್ಚಾಗಿ ಕೇಳುವಂಥದ್ದು. ಹಾಗಾಗಿ ಈ ಕಾನ್ಸೆಪ್ಟ್ ಮೇಲೆ ನೀವು ಲೆಕ್ಕಗಳನ್ನು ಅಭ್ಯಾಸವನ್ನು ಮಾಡಬೇಕು. ಸೊ ನೆಕ್ಸ್ಟ್ ನಾನು ನಿಮಗೆ ಈ ಪ್ರಿಪ್ರೇಟ್ರಿ ಮುಗಿದ ತಕ್ಷಣವೇ ನಾನು ನಿಮಗೆ ನೀಟಾಗಿ ಒನ್ ಮಾರ್ಕ್ಸಿಗೆ ಯಾವ ಯಾವೆಲ್ಲ ಪಾಠಗಳಿಂದ ಯಾವೆಲ್ಲ ಪ್ರಶ್ನೆಗಳನ್ನು ಓದಬೇಕು ನಿಮ್ಮ ಜೊತೆ ನಾನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿಕೊಂಡು ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಈಗ ನಾನು ನಿಮ್ಮ ಜೊತೆಗೆ ಯಾವೆಲ್ಲ ಪ್ರಶ್ನೆಗಳು ಬರ್ತಾ ಇದ್ದಾವೆ ಅವುಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ಇವೆಲ್ಲ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿ. ನೆಕ್ಸ್ಟ್ ನಿಮಗೆ ರಚನೆಗಳು ಬಂದರೆ ಒಂದು ಎರಡು ಅಂಕಕ್ಕೆ ಕೇಳ್ತಾರೆ, ಇನ್ನೊಂದು ಮೂರು ಅಂಕಕ್ಕೆ ಕೇಳ್ತಾರೆ. ಸೊ ಎರಡು ಅಂಕಕ್ಕೆ ಬಂದರೆ ಈ ಪ್ರಶ್ನೆಗಳು ಬರಬೇಕು. ದತ್ತ ರೇಖಾಖಂಡವನ್ನು ನಿರ್ದಿಷ್ಟ ಅನುಪಾತದಲ್ಲಿ ವಿಭಾಗಿಸುವುದು, ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಸ್ಪರ್ಶಕ ಎಳೆಯುವುದು, ಇವು ಇವು ನಿಮಗೆ ಎರಡು ಅಂಕದ ಪ್ರಶ್ನೆಗಳಾಗಿರ್ತವೆ ಮಕ್ಕಳ, ಓಕೆನಾ? ಅದೇ ರೀತಿ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಕೊಟ್ಟಾಗ ಸ್ಪರ್ಶಕ ಯಾವ ರೀತಿ ಎಳೆದು, ಸೊ ಇವು ಮೂರರಲ್ಲಿ ಒಂದು ನಿಮಗೆ ಎರಡು ಅಂಕಕ್ಕೆ ಬರ್ತದೆ. ನೆಕ್ಸ್ಟ್ ತ್ರಿಭುಜಗಳ ರಚನೆ ಬಂದು ನಿಮಗೆ ಮೂರು ಅಂಕಕ್ಕೆ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಎರಡನ್ನೂ ನೀವು ಚೆನ್ನಾಗಿ ಸ್ಪರ್ಶಕ ಎಳೆಯೋದನ್ನು ನೀವು ಕಲ್ತ್ಕೊಳ್ಬೇಕು, ಮತ್ತೆ ತ್ರಿಭುಜದ ರಚನೆಯನ್ನು ನೋಡಿ. ಇದಿಷ್ಟು ಕೊಡ್ತಾ ಇದ್ದೀನಲ್ಲ, ಇದಿಷ್ಟು ತ್ರಿಭುಜಗಳದ್ದು ಪ್ರಿಪೇರ್ ಆಗಿಬಿಟ್ರೆ ನಿಮ್ಮ ಎಕ್ಸಾಮಲ್ಲಿ ಬರೋ ಇಷ್ಟರೊಳಗಡೆನೆ ಒಂದಿರುತ್ತೆ. ಹಾಗಾಗಿ ಇಷ್ಟನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ನೆಕ್ಸ್ಟ್ ನಿರ್ದೇಶಾಂಕ ಗಣಿತ. ಸೊ ಈ ನಿರ್ದೇಶಾಂಕ ಗಣಿತಕ್ಕೆ ಬಂದರೆ ನೀವು ಫಸ್ಟ್ ಸೂತ್ರಗಳನ್ನ ಕಲ್ತ್ಕೋಬೇಕು. ದೂರ ಸೂತ್ರ, ಭಾಗ ಪ್ರಮಾಣ ಸೂತ್ರ, ಮಧ್ಯಬಿಂದು ಸೂತ್ರ ಅದನ್ನು ಸಹ ನೀವು ಕಲ್ತ್ಕೊಂಡಿರ್ಬೇಕು. ಮತ್ತೆ ಮೂಲ ಬಿಂದುವಿನಿಂದ ಬಿಂದುವಿಗೆ P of X comma Y ಬಿಂದುವಿಗಿರುವ ದೂರ D is equal to X square plus Y square, ಆ ಒಂದು ಸೂತ್ರನೂ ಕಲ್ತ್ಕೊಂಡಿರಿ. ಮತ್ತೆ ಮಧ್ಯಬಿಂದು ಸೂತ್ರ, ತ್ರಿಭುಜದ ವಿಸ್ತೀರ್ಣದ ಸೂತ್ರ, ಇಷ್ಟನ್ನು ನೀವು ಕಲ್ತ್ಕೊಂಡಿದ್ರೆ ಈಸಿಯಾಗಿ ಈ ಪಾಠದಿಂದ ಲೆಕ್ಕವನ್ನ ಬಿಡಿಸಿ ಅಂಕ ತೆಗೆದುಕೋಬಹುದು. ಯಾಕೆ ಅಂತ ಹೇಳಿದ್ರೆ ಈ ಪಾಠದಲ್ಲಿ ಮಕ್ಕಳು ನಿಮಗೆ ಬರುವಂಥದ್ದೇ ಸೂತ್ರಗಳ ಮೇಲೆ, ಬೇರೆ ಇನ್ಯಾವುದ್ರ ಮೇಲೂ ನಿಮಗೆ ಕೇಳೋದಿಲ್ಲ. ಸೊ ಡೈರೆಕ್ಟ್ ಸೂತ್ರ ಒಂದು ಬಳಸ್ಕೊಂಡು ನೀವು ಮಾಡಿಬಿಟ್ರೆ ಈಸಿಯಾಗಿ ಅಂಕಗಳನ್ನು ನೀವು ಗಳಿಸ್ಬೋದು. ಸೊ ಇದಿಷ್ಟು ನಿಮಗೆ ನಿರ್ದೇಶಾಂಕ ಗಣಿತದಲ್ಲಿ ಮೂರು ಮತ್ತು ನಾಲ್ಕು ಅಂಕಗಳಿಗೆ ಬರುವಂತಹ ಪ್ರಶ್ನೆಗಳು ನಾನು ಇಲ್ಲಿವರೆಗೂ ಈಗ ಏನು ತಿಳಿಸ್ಕೊಟ್ಟಿದ್ದೀನಲ್ಲ, ಇವುಗಳಿಷ್ಟನ್ನ ನೀವು ಅಭ್ಯಾಸ ಮಾಡ್ತಾ ಹೋಗಿ ಮಕ್ಕಳ. ನೆಕ್ಸ್ಟ್ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಇನ್ನು ಉಳಿದಂತಹ ಪಾಠಗಳಲ್ಲಿ ಮೂರು ಮತ್ತು ನಾಲ್ಕು ಅಂಕಕ್ಕೆ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅವುಗಳನ್ನು ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. So thank you for watching this video.